ಯಾರ ಇಲ್ಲಿ ಸಪ್ಲೈಯರ್?
ನಾನೇ ಹೋಟ್ಲು ಸಪ್ಲೈಯರು. ಜನ ಅಂತಾರೆ ನಿಮ್ ಹೋಟ್ಲು ಊಟ ಸೂಪರ್, ಒಂದಲ್ಲ ಒಂದಿನ ಆಗುತ್ತೆ ನಮ್ ಹೋಟ್ಲು ಫೈವ್ ಸ್ಟಾರ್.
ಮುಚ್ಕತೆ ನಿನ್ ಬಾಯಿ ಒಂಚೂರು,
ಮಾಡ್ಕೋಬೇಡಿ ಬೇಜಾರು, ತಂದ್ಕೊಡ್ಲಾ ಇಡ್ಲಿ ಸಾಂಬಾರು.
ಕುಂತ್ಕ ತಿನ್ನಕ್ಕೆ ಟೈಮ್ ಇಲ್ಲ ಒಂಚೂರು. ನೋಡ್ಲಾ, ಅದಕ್ಕೆ ಬಿಸಿ ಬಿಸಿ ಒಂದ್ ಲೋಟ ಕಾಫಿ ತಗೊಂಡ್ಬಿಡು.
ಓಕೆ. ಹ್ಮ್ ಏನೋ ದೊಡ್ಡ ಟೀ ಕುಡ್ದು ಕೊಡ್ಲೇ ಇಲ್ಲ ಕಾಸ.
ಕೇಳಿದ್ರೆ ಕಾಸ ಬೀಳ್ತವೆ ಗೂಸ.
ಇದು ಬಹಳ ಮೋಸ.
ಏ ಸಿಗಡಿ, ನಾನ್ ಈ ಊರಿಗೆ ದೊಡ್ಡ ರೌಡಿ, ತೋರಿಸ್ತಾ ನನ್ ಬಾಡಿ ಉದುರೋಗುತ್ತೆ ನಿನ್ ಲಾಡಿ.
ಹ್ಮ್
ಏ ಮರಿ, ನನ್ನ ಹತ್ರ ಇಟ್ಕೋಬೇಡ ಈ ಸಿಡಿ ಮಿಡಿ. ನಾನ್ ಮನಸ್ಸು ಮಾಡಿದ್ರೆ ಎತ್ತಿಸ್ತೀನಿ ನೀನ್ ಟೀ ಅಂಗಡಿ.
ಅಲ್ಲ, ಈ ನನ್ ಮಗ ಟೀ ಕುಡ್ದಿದ್ದ ಕೇಳಿದ್ದಕ್ಕೆ ಕಾಸ ಹೊಡಿತಾವನ ಇಷ್ಟೊಂದು ಪ್ರಾಸ. ಅದಕ್ಕೆ ಈ ನನ್ ಮಗನ್ ತಾವು ಕೇಳಲೇಬಾರ್ದು ಕಾಸ. ಬಾಣ ಇಲ್ಲಿ ಅಣ್ಣ, ಸುಮ್ನೆ ಯಾಕೆ ಗಡಿ ಬಿಡಿ, ನೀವು ಕೊಡದೇ ಇದ್ರು ಟೀ ಕಾಸು ಪರವಾಗಿಲ್ಲ ಬಿಡಿ. ಇವಾಗ ನೀನ್ ನಡಿ, ಏಯ್ ಬಿಡಿ ದಾರಿ ಅಣ್ಣಂಗೆ ಹೋಗಿ ಅಣ್ಣ.
ಏಯ್,
ಹಾ
ಹಿಂಗೆ ಮೇಂಟೈನ್ ಮಾಡಿ, ಇಲ್ಲ ಅಂದ್ರೆ ಚೂರ್ ಚೂರಾಗುತ್ತೆ ನಿನ್ನ ಬಾಡಿ.
ಹ್ಞೂನಣ್ಣ. ಹಾ.
ಏನ್ ರಂಗಣ್ಣ, ಆ ಹೋಟ್ಲ್ ಓನರ್ ಜೊತೆ ನಿಂದು ಕಿರಿಕು?
ಮತ್ತೆ ನಾವ್ ಹಿಂಗೆ ನಮ್ಮ ಹತ್ರ ಅವ್ನ್ ಬಾಲ ಬಿಚ್ಚಂಗಿಲ್ಲಪ್ಪ.
ಅದ್ ಸರಿ ರಂಗಣ್ಣ, ಹೋಟ್ಲ್ ಓನರ್ಗೆ ಟೀ ಕಾಸ್ ಕೊಟ್ಟ ಹೆಂಗೆ?
ಕಾಸ ಟೀ ಕಾಸ ನಾವ್ ಮಿಸಿ ಅವನು ಗೊತ್ತಿಲ್ಲ ಕಣೋ. ಕಾಸಲ್ಲ, ಅವನು ನನ್ನೊಂದು ಕೂದಲು ಕಿತ್ಕೊಳಕ್ ಆಗೋದಿಲ್ಲ.
ಓಹೋ, ಇದ ವಿಷಯ. ನಂದೊಂದು ಕೂದ್ಲು ಕಿತ್ತಕ್ಕಾಗಲ್ಲ ಅಂತ ಇದ್ಯಾ? ಹಾ, ಬಾ ಬಾ ಹೋಟ್ಲಿಗೆ ಬಾ ನನ್ ಮಗ, ನಿನ್ಗಾಯ್ತೆ ಬಾ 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 ಬಾ. ಯಾರಲ್ಲ ಅವ್ರು ಸಪ್ಲೈಯರು? ಆ ಅಣ್ಣ, ನಿನ್ನ ಹತ್ರ ನಾನು ಕಾಸು ಕೇಳಲ್ಲ ಕಣ, ನಿನ್ನ ಹತ್ರ ಕಾಸು ಕೇಳಕದ್ದಣ್ಣ, ಹೋಗಿ ಹೋಗಿ ನಿನ್ನ ಹತ್ರ ಅದುವೇ. ಹ್ಮ್, ಈಗ ನಾವು ನೀವು ಫ್ರೆಂಡು ಅಣ್ಣ ಈಗ, ಸರಿ ಅಣ್ಣ?
ಆ
ಹಂಗೆ ಇರೋಣ, ಹಂಗೆ ಅಂತ್ಕಣ ಅಂತ್ಕಣ ಅಂತ್ಕಣ. ಆ ಹಂಗೆ ಇರೋಣ ಹಂಗೆ ಇರೋಣ ಹಂಗೆ ಇರೋಣ ಹಂಗೆ ಇರೋಣ.
ಏನ್ಲಾ?
ಏನಿಲ್ಲ ಕಣ, ನೀವ್ ಹೋಗೋಣ ಇನ್ನ, ನನ್ ಕೆಲ್ಸ ಆಯ್ತು, ನೀವ್ ಹೋಗೋಣ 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 ಹೋಗೋಣ.
ಆ ಆ
ಬತ್ತೀಯಣ್ಣ?
ಆ ಆ.
ನಮಸ್ಕಾರ ಅಣ್ಣ. ಆ ಅಬ್ಬಾ, ನನ್ ಮಗನ್ ಗೊತ್ತಿಲ್ಲ ನನ್ ವಿಷಯ ಇನ್ನು ಅವನ್ಗೆ. ಹ್ಮ್,
ಏನ್ ಮಾವ ಬುದ್ಧಿ ಇದ್ದದೇ ಇಲ್ವಾ ನಿನ್ಗೆ? ಆ ವಯ್ಯನ್ಗೆ ಟೀ ಕೊಟ್ಟಲ್ಲ, ಕಾಸು ಇಸ್ಕೋಬೇಕ್ ತಾನೆ, ಕೂದ್ಲು ಕಿತ್ಕ ಕಳಿಸ್ತಲ್ಲ, ಹಿಂಗಾದ್ರೆ ಅಷ್ಟೇ ಕತೆ.
ಅಯ್ಯೋ ದಡ್ಡಿ, ನಿನಗ್ ಗೊತ್ತಿಲ್ಲ ನಾನ್ ದಡ್ನೆ. ಆ ನನ್ ಮಗ ಅಲ್ಲಿ ಏನಂತ ಮಾತಾಡ್ತಿದ್ದೆ ಗೊತ್ತಾ? ಅಲ್ಲಿ ನಾಲ್ಕು ಜನ ಮುಂದೆ ಆ ಹೋಟ್ಲು ಓನರು ಹೊಟ್ಟೆ ತುಂಬಾ ತಿನ್ಕೊ ಬಂದೆ ನಾನು, ನಂದೊಂದ್ ಕೂದ್ಲು ಕಿತ್ಕೊಳ್ಳಿಲ್ಲ ಅಂತ ಇಡೀ ಜನಕ್ಕೆಲ್ಲ ಹೇಳ್ಕೊ ಬರ್ತಿದ್ದ.
ಏನಂತ ಮಾತಾಡ್ತಾ ಇದ್ದ?
ಅದಕ್ಕೆ ಇವತ್ತೇನ್ ಮಾಡ್ದೆ ಹೇಳು, ಒಂದ್ ಕೂದ್ಲು ಕಿತ್ಕೊಳ್ತೀನಿ. ಈಗ ಅದ್ ಹೆಂಗ್ ಹೇಳೋದು ಹೇಳಿ ನಾಲ್ಕು ಜನ ಮುಂದೆ ಹೆಂಗೆ ನಾನು? ಆ ಅಲ್ವಾ?